ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಸಾವಯವ ಕೃಷಿಕರಾದಂಥ ಶಿವಾನಂದ್ ಜ್ಯೋತಿಯಪ್ಪ ಅವರ ತೋಟಕ್ಕೆ ಬಂದಿದ್ದೀವಿ. ವಿಶೇಷವಾಗಿ ದ್ರಾಕ್ಷಿನ ಬೆಳೀತಾ ಇದ್ದಾರೆ. ದ್ರಾಕ್ಷಿ ಕಳೆದ ಬಾರಿ ಕೂಡ ದ್ರಾಕ್ಷಿ ಬೆಳೆಗೆ ಒಳ್ಳೆ ಬೆಲೆ ಪಡ್ಕೊಂಡ್ರು. ಇಲ್ಲಿಂದ ಬೆಂಗಳೂರವರೆಗೂ ಇವರ ದ್ರಾಕ್ಷಿ ಮಾರಾಟ ಆಯಿತು. ತುಂಬಾ ಜನ ಇಷ್ಟಪಟ್ಟರು. ಸಂಪೂರ್ಣವಾಗಿ ಯಾವುದೇ ಕೆಮಿಕಲ್ ಹಾಕದೆ ಸಾವಯವದಲ್ಲೇ ದ್ರಾಕ್ಷಿನ ಬೆಳೀತಾ ಇರ್ತಾರೆ. ನಮಸ್ಕಾರ ಶಿವಾನಂದ್ ಅವರೇ.
ಸರ್ ನಮಸ್ಕಾರ.
ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ್ ರಾಮಲಿಂಗಪ್ಪ ಜ್ಯೋತಪ್ಪನವ್ರ ಅಂತ ಹೇಳಿ. ನಮ್ಮೂರು ಹುನ್ನೂರು, ಇದು ಸಿದ್ದಾಪುರ ಏರಿಯಾದೊಳಗೆ ಬರ್ತೈತ್ರಿ ತೋಟ. ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ.
ಹ್ಮ್ ಹ್ಮ್ ಸರ್, ಎಷ್ಟು ಎಕರೆ ನಿಮ್ದು ಹೊಲ ಐತ್ರಿ?
ನಮ್ದು ಎಲ್ಲ ಕೂಡಿ ಒಂದ್ ಐದ್ ಎಕರೆ ಐತ್ರಿ.
ಐದು ಎಕರೆ.
ಹಾ.
ದ್ರಾಕ್ಷಿ ಎಷ್ಟು ಎಕರೆದಾಗ ಮಾಡಿರಿ?
ಮೂರ್ ಎಕರೆ ದ್ರಾಕ್ಷಿ ಐತ್ರಿ.
ಮಿಕ್ಕಿದ್ರಿ?
ಮಿಕ್ಕಿದ್ದು ಒಂದ್ ಎಕರೆ ಕಬ್ಬು ಐತ್ರಿ, ಒಂದ್ ಎಕರೆ ಜೋಳ ಐತಿ ಈಗ ಸದ್ಯಕ್ಕ.
ಹ್ಮ್ ಜೋಳ ಐತಿ. ಅದನ್ನು ಸಾವಯವದಲ್ಲೇ ಬೆಳಿತೀರಿ?
ಹಾ, ಎಲ್ಲಾನು ಸಾವಯವದಲ್ಲೇ ಮಾಡ್ತಿದ್ದೀವಿ ಸರ್.
ಆ, ಈಗ ದ್ರಾಕ್ಷಿನ ಸಾವಯವದಲ್ಲಿ ಬೆಳೆಯಕ್ಕಾಗಲ್ಲ, ತುಂಬಾ ಕಷ್ಟ, ಅದಕ್ಕೆಲ್ಲ ಔಷಧಿಗಳು ತುಂಬಾ ಬೇಕಾಗ್ತಾವ ಅಂತ ಹೇಳ್ತಾರೆ. ಆ ನಿಮ್ಗೆ ಹೆಂಗ ಅನಿಸ್ತದ್ರಿ?
ಇಲ್ಲ ಸರ್, ಮಾಡ್ಕೋಬಹುದು. ಸಾವಯವದಲ್ಲಿ ಏನೂ ಹಿನ್ ತೊಂದರೆ ಇಲ್ಲ, ಮಾಡ್ಕೋಬಹುದು. ಆದ್ರ ಆ ಮೂರ್ ತಿಂಗಳು ಬೇಕಾಗಿರುವ ಮುಂದೆ ಬೇಕಾಗಿರುವಂತ ಪೊಟ್ಯಾಶ್ ಅನ್ನ ಈಗಲೇ ತಯಾರು ಮಾಡಿ ಇಟ್ಕೋಬೇಕು. ಅದೇ ಒಂದು
ಅಂದ್ರೆ ಅದಕ್ಕೆ ಏನೇನ್ ಬೇಕೋ ಮೂರ್ ತಿಂಗಳ ಮುಂಚೆನೆ ತಯಾರು ಮಾಡಿ ಇಟ್ಕೋಬೇಕು.
ಮುಂಚೆ ಮಾಡ್ಕೋಬೇಕು.
ಹ್ಮ್
ಅಂದ್ರೆ ಪೊಟ್ಯಾಶ್ ಮಾಡ್ಬೇಕಾದ್ರೆ ಬಿಲ್ವ ರಸಾಯನ ಮಾಡ್ಕೋಬೇಕು. ಬಿಲ್ವ ರಸಾಯನ ಮಾಡ್ಕೋಬೇಕಾದ್ರೆ ಮೂರ್ ತಿಂಗಳು ಬೇಕು. ಆಮೇಲೆ ಫಿಶ್ ಅಮಿನೋ ಆಸಿಡ್ ರೆಡಿ ಆಗ್ಬೇಕಾದ್ರೆ ಮೂರ್ ತಿಂಗಳು ಬೇಕು. ಅದೇ ಸಾವಯವದಲ್ಲಿ ಹಿನ್ನಡೆ ಆಗ್ತಾ ಇರುವಂತ ಆ ಒಂದು ಪಾಯಿಂಟ್ ಅನ್ಬೋದು ರೀ.
ಸರ್, ಏನೇನು ಹಸುಗಳು ಎಷ್ಟಿದಾವೆ, ಏನೇನ್ ತಯಾರು ಮಾಡ್ಕೊಂಡ್ರಿ, ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ನಮ್ಮ ಐದ್ ಹಸುಗಳಿದ್ದಾವ್ರಿ ಸರ್.
ಹಾ ರೀ.
ಅದು ನನ್ನ ಗೆಳೆಯರದ್ದು ಒಂದ್ ಎರಡು, ಒಂದು ಹಸು ಮತ್ತು ಒಂದು ಎತ್ತನ್ನ ತಂದು ಬಿಟ್ಟಿದ್ದಾರೆ. ಅವ್ರಿಗೆ ಮೇಯ್ಸೋಕ್ ಸ್ವಲ್ಪ ತೊಂದರೆ ಆಗ್ತಾ ಇರೋ ಕಾರಣಕ್ಕೆ ಆ ಇವ ಎಲ್ಲ ರೀ.
ಹಾ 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 ರೀ.
ಮತ್ತೆ ಒಂದ್ ಎಮ್ಮೆ ಐತ್ರಿ.
ಹಾ ಹಾ ಎಮ್ಮಿನ ಐತ್ರಿ?
ಹಾ, ಒಂದ್ ಎಮ್ಮೆ ಐತ್ರಿ. ಅದ್ರ ಕರು ಒಂದ್ ಐತ್ರಿ.
ಹಾ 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 ಹಾ
ಎಲ್ಲಾ ಸೇರಿ ಈಗ ಸದ್ಯಕ್ಕೆ ಒಂಬತ್ತು ಆ ದನಗಳಿದ್ದಾವ.
ಇದ್ರದ್ದು ಯಾವ ತರ ಗೋಮೂ ಗೋಮೂತ್ರ ಆಗ್ಲಿ ಸಗಣಿ ಆಗ್ಲಿ ಯಾವ ತರ ಕಲೆಕ್ಟ್ ಮಾಡ್ತಾರೆ ಸರ್?
ಬೆಳಗ್ಗೆ ಎದ್ದ ತಕ್ಷಣ ಅವು ಗೋಮೂತ್ರನ ಕೈಲಿ ಹಿಡಿತೇನ್ರಿ ಬಕೆಟ್ನಾಗ.
ಹಾ ರೀ.
ಆ ಉಳ್ದದ್ದೆಲ್ಲ ಹಂಗೆ ಬೀಳ್ತೈತ್ರಿ. ಆಮೇಲೆ ನಾನು ಕಾಂಕ್ರೀಟ್ ಇನ್ನ ಮಾಡ್ಕೊಂಡಿಲ್ಲ, ಕಾಂಕ್ರೀಟ್ ಮಾಡ್ಕೋಬೇಕಾಗೈತಿ.
ಹಾ ಹಾ ಹ್ಮ್ ಹಂಗೆ ಎತ್ತಿ ತಿಪ್ಪಿಗೆ ಹಾಕ್ತೀರಿ?
ಈ ಸಲ ಮಾಡ್ಕೋತೀನಿ ಸರ್ ಅದನ್ನ. ಕೈಯಿಂದ ಬಕೆಟ್ ಇಂದ ಹಿಡಿತೇನ್ರಿ.
ಹಾ
ಅದನ್ನ ತಗೊಂಡು ಜೀವಾಮೃತ ಆಗ್ಲಿ, ಮತ್ತೆ ನನ್ಗೆ ಉಳಿದ ಔಷಧಿಗಳನ್ನ ಮಾಡ್ಕೊಳಕ್ ಬೇಕಾದದ್ದೆಲ್ಲ ಆ ಕೈಯಿಂದ ಹಿಡ್ದೆ ತಗೊಂಡ್ಬಿಡ್ತೇನೆ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಮನೆ ರೀ.
ಹಾ ರೀ.
ಮನಿ ಮುಂದೆನ ಆ ಎಕ್ಕಿ ಗಿಡ, ತುಳಸಿ ಗಿಡ, ಆಮೇಲೆ ಇದು ಮನಿ ಪ್ಲಾಂಟ್.
ಹ್ಮ್ ಹ್ಮ್. ಎಷ್ಟು ದಪ್ಪ ಆಗ್ಯದಲ್ರಿ ಅಲ್ಲಿ?
ಅದಕ್ಕ ಒಂದು ಸ್ವಲ್ಪ ಗೋಕೃಪಾಮೃತ ಮತ್ತು ಫಿಶ್ ಅಮಿನೋ ಆಸಿಡ್ ಅಷ್ಟೇ ಹಾಕೀನ್ರಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸೀವಿಡ್ ಒಂದ್ ಸ್ವಲ್ಪ ಹಾಕೀನಿ, ಅದರಿಂದ ಆ ತರ ಬೆಳೆದೈತ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಸೌಗಂಧಿಕ ಪುಷ್ಪ ಇದು ಗಿಡ ರೀ.
ಗಿಡ ರೀ? ಹ್ಮ್ ಹ್ಮ್ ಹ್ಮ್.
ಆಮೇಲೆ ತುಳಸಿ, ಆಮೇಲೆ ಇದು ಒಂದೆಲಗ ಅಂತಾರ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾ, ಇದು ಮಧುಗುಣಿಕೆ ರೀ.
ಹ್ಮ್ ಹ್ಮ್. ಎಲ್ಲ ಮನೆ ಮುಂದೆ ಹಾಕೊಂಡ್ರಿ?
ಇವೆಲ್ಲ ಹಾ, ಮನಿ ಮನಿ ಒಳಗ ವಾತಾವರಣ ಶುದ್ಧಿ ಆಗುವಂತ ಪ್ಲಾಂಟ್ಸ್ ಮಾಡುವಂತ ಪ್ಲಾಂಟ್ಸ್ ಇವ್ರೆಲ್ಲ.
ಹ್ಮ್ ಹ್ಮ್ ಹ್ಮ್.
ವಾತಾವರಣ ಒಳಗ್ ಬರ್ತಿರ್ತೈತ್ರಲ್ಲ, ಗಾಳಿ ಒಳಗ್ ಬರುವಾಗ ಸ್ವಲ್ಪ ಫ್ರೆಶ್ ಇರ್ತೈತ್ರಿ.
ಫ್ರೆಶ್ ಇರ್ತದ್ರಿ. ಇದ್ರ ಜೊತೆಗೆ ಇನ್ನೇನೇನ್ ಹಾಕ್ಬೇಕ್ರಿ?
ಈ ಎಲ್ಲಾ ಸಸ್ಯಗಳ ಜೊತೆಗೆ ಕರಿಲಕ್ಕಿ ಮತ್ತು ಉತ್ತರಾಣಿಗಳನ್ನ ಹಾಕಿದ್ರು ಒಳ್ಳೆಯ ವಾತಾವರಣ ಸಿಗ್ತೈತ್ರಿ. ಅವು ಅದಾವ್ರಿ. ಇನ್ನೂ ನಮ್ಮ ಔಷಧಿ ದಶಪರ್ಣಿ ಎಲ್ಲ ಮಾಡ್ಕೋತೀವಲ್ರಿ, ಅದಕ್ ಹಾಕುವಂತ ಗಿಡಗಳೆಲ್ಲ ಇಲ್ಲೇ ಸಮೀಪದೊಳಗೆ ಸಿಗ್ತಾವ್ರಿ.
ಹ್ಮ್. ಹ್ಮ್ ಹ್ಮ್.
ನಾನು ಇಲ್ಲೇ ಎಲ್ಲ ಔಷಧಿಗಳನ್ನ ತಯಾರು ಮಾಡ್ಕೊಳ್ತಾ ಇರ್ತೇನ್ರಿ.
ಹ್ಮ್ ಹ್ಮ್ ಹ್ಮ್.
ಇದ ಒಂಥರ ಪ್ರಾಕ್ಟಿಕಲ್ ಹಾಲ್ ಇದ್ದಂಗ ಐತಿ.
ಹಾ ರೀ. ಇದ್ರೊಳಗೆ ಏನಾದ್ರಿ?
ಇದು ಮಜ್ಜಿಗೆ ರೀ ಸರ್.
ಹ್ಮ್ ಹ್ಮ್.
ಮಜ್ಜಿಗೆ ತಾಮ್ ಹಾ ಸ್ಟಾಕ್ ಮಾಡಿ ಇಟ್ಟೇನ್ರಿ.
ಸ್ಟಾಕ್ ಮಾಡಿ ಇಡ್ತೀರಿ? ಹ್ಮ್. ಹ್ಮ್.
ತಾಮ್ರದ ಮಜ್ಜಿಗೆ ಐತ್ರಿ ಇದ್ರೊಳಗ.
ತಾಮ್ರ ಹಾಕಿರೇನ್ರಿ?
ಹಾ ರೀ, ಇದ್ರೊಳಗ ತಾಮ್ರದ ಮಜ್ಜಿಗೆ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್. ನೀಲಿ ಕಲರ್ ಬಂದದ್ರಿ.
ಹಾ ರೀ.
ಹ್ಮ್ ಹ್ಮ್.
ಆಮೇಲೆ ಇದು ಫೆರಸ್ ಮಜ್ಜಿಗೆ ರೀ. ಅಂದ್ರೆ ಕಬ್ಬಿಣದ ಚೂರುಗಳನ್ನ ಹಾಕಿರ್ತೀವ್ರಿ.
ಆ ಕಬ್ಬಿಣ ಚೂರ್ ಹಾಕಿದ್ರ ಫೆರಸ್ ಬಿಡುಗಡೆ ಆಗ್ತದನ್ರಿ?
ಹಾ, ಫೆರಸ್ ಬಿಡುಗಡೆ ಆಗತ್ರಿ. ಮಜ್ಜಿಗೆ ಒಳಗನ ಕಬ್ಬಿಣದ ಚೂರುಗಳನ್ನ ಹಾಕ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಸ್ವಲ್ಪ ನೀಲಿ ಕಲರ್ ಇರುತ್ತೆ, ಇದು ಸ್ವಲ್ಪ ಕಪ್ಪು ಬಂದಿರ್ತೈತ್ರಿ.
ಕಪ್ಪು ಬಂದಿರ್ತದ.
ಹಾ ರೀ, ಫೆರಸ್ ಅದ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಅದ್ರೊಳಗು ಮಜ್ಜಿಗೆನ ಐತ್ರಿ.
ಹಾ ರೀ.
ಇವು ಇದು ಘನಜೀವಾಮೃತ ರೀ.
ಘನಜೀವಾಮೃತ ರೆಡಿ ಮಾಡ್ಕೊಂಡು ಈ ತರ ಚೀಲದಲ್ಲಿ ತುಂಬಿಸಿಟ್ರಿ.
ಹಾ ಹಾ ಚೀಲ ತುಂಬ್ಕೊಂಡು ಇಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್.
ಘನಜೀವಾಮೃತ ರೆಡಿ ಆಗೈತ್ರಿ,
ಹ್ಮ್ ಹ್ಮ್. ಈಗ ಬೆಳೆ ಕೊಡಾಕ ರೆಡಿ ಆದ್ರಿ.
ರೆಡಿ ಆಗೈತ್ರಿ.
ಎಷ್ಟ್ ದಿನ ಪ್ರೊಸೆಸ್ ಮಾಡಿರಿ ಇದಕ್ಕ?
ಅದೊಂದು ಒಂದ್ ತಿಂಗಳ ತನಕ ಆಗಿರ್ತೈತೆ ಸರ್.
ಹ್ಮ್ ಹ್ಮ್ ಹ್ಮ್. ಈ ತರ ರೆಡಿ ಮಾಡಿ ಚೀಲದಾಗ ತುಂಬಿಟ್ಟಿರಿ.
ಚೀಲದಾಗ ತುಂಬಿ ಇಟ್ಕೊಂಡ್ಬಿಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ಕೊಟ್ಟು ಉಳ್ದದ್ರಿ
ಹಾ ರೀ. ಮತ್ ನೆಕ್ಸ್ಟ್ ರೆಡಿ ಮಾಡ್ಬೇಕ್ರಿ.
ಮಾಡ್ಕೋಬೇಕ್ರಿ ಸರ್.
ಹ್ಮ್ ಹ್ಮ್. ಈ ಡ್ರಮ್ಮಾಗ ಏನಾದ್ರಿ?
ಆಮೇಲೆ ಇದು ಗೋಕೃಪಾಮೃತ ಸರ್. ಇದು ಗೋಕೃಪಾಮೃತ.
ಹಾ ಹಾ.
ಆಮೇಲೆ ಇದರಲ್ಲಿ ಒಂದು ನನ್ಗೆ ಹಗಲೆಲ್ಲ ತಿರುವಕ್ ಆಗಲ್ದಕ್ಕಾಗಿ
ಬಬಲ್ಸ್ ಬರ್ತಾ ಇದೆಯಲ್ಲ ಸರ್, ಯಾವ ತರ ಇದು?
ಹಗಲೆಲ್ಲ ತಿರುವಕ್ ಆಗಲ್ದಕ್ಕಾಗಿ ಒಂದ್ ಮೋಟ್ರ್ ಕೊಟ್ಟೇನ್ರಿ ಸರ್.
ಹಾ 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 ಹಾ.
ಕೂಲರ್ ಪಂಪ್ ಅಂತ ಹೇಳಿ ಕರೀತಾರ ಅದನ್ನ.
ಹಾ, ಕೂಲರ್ದು ಪಂಪ್ ಕೂಡ್ಸಿರೇನ್ರಿ?
ಆ ಕೂಲರ್ ಪಂಪ್ ಕೂಡಿಸ್ಬಿಟ್ರೆ ಎಷ್ಟು ಕಂಟಿನ್ಯೂಸ್.
ಕಂಟಿನ್ಯೂ ಕಂಟಿನ್ಯೂ ಬಬಲ್ಸ್ ಬರ್ತಾನೆ ಇರ್ತದ್ರಿ.
ಹೌದು ಸರ್.
ನೋಡ್ಬೋದು ಫ್ರೆಂಡ್ಸ್, ಈ ಗೋ ಗೋಕೃಪಾಮೃತ ಆಗ್ಲಿ, ವೇಸ್ಟ್ ಡಿಕಂಪೋಸರ್ ಆಗ್ಲಿ, ಟೈಮ್ ಟೈಮ್ಗೆ ತಿರ್ಸೋಕ್ ಆಗ್ಲಿಲ್ಲ ಅಂದ್ರೆ ಈ ರೀತಿ ಐಡಿಯಾನ ಮಾಡ್ಕೋಬೇಕು. ಆ ಶಿವಾನಂದ್ ಜೋತೆಪ್ ಸರ್ ಅವರು ಒಂದು ಕೂಲರ್ ಪಂಪ್ ಅನ್ನ ಇದ್ರೊಳಗೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಕಂಟಿನ್ಯೂ ಆಗಿ ಇದು ವರ್ಕ್ ಆಗ್ತಾನೆ ಇರ್ತದೆ. ಕರೆಂಟ್ ಹೋದ್ರೆ ಮಾತ್ರ ಸ್ಟಾಪ್ ಆಗ್ತದೆ. ಆ ತಿರ್ಗ್ಸೋಕೆ ಯಾವುದೇ ತೊಂದರೆ ಇಲ್ಲ.
ಸರ್, ಇದು ನಮ್ ದಶಪರ್ಣಿ ರೀ.
ದಶಪರ್ಣಿ ಕಷಾಯ ರೀ?
ದಶಪರ್ಣಿ ಕಷಾಯ.
ಹ್ಮ್ ಹ್ಮ್.
ಇದರಲ್ಲಿ
ಇದ್ರೊಳಗೆ ಏನೇನ್ ಹಾಕಿ ತಯಾರು ಮಾಡ್ರಿ ಸರ್?
ಬೇವಿನ ತಪ್ಪಲ, ಎಕ್ಕಿ, ಲಕ್ಕಿ, ಹೊಂಗೆ, ಸೀತಾಫಲ, ಆಮೇಲೆ ಇದು ನುಗ್ಗೆ, ಮಾವಿನ ತಪ್ಪಲ, ಇದೇ ತರ ಒಂದ್ ಸುಮಾರು ಒಂದು ಒಂದು ಹತ್ತು ಹದಿನೈದು ತರ ತಪ್ಪಲ ಹಾಕೀನಿ.
ಹಾಂ ರೀ. ಹಾಂ ರೀ. ಹಾಂ. ಹಾಂ ರೀ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಕಿ ನೀರ್ ಹಾಕಿರಿ?
ಹಾಕಿ ಆ, ನೀರು ಹಾಕೀನಿ. ಆಮೇಲೆ ಗೋಮೂತ್ರ ಒಂದು ಇಪ್ಪತ್ತೈದು ಲೀಟರ್ ಗೋಮೂತ್ರ ಹಾಕೀನ್ರಿ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದ್ರ ಜೊತೆಗೆ ಒಂದು ಇಪ್ಪತ್ತು ಕೆಜಿ ಅಷ್ಟು ಸಗಣಿ ಹಾಕೀನಿ.
ಹ್ಮ್.
ಅದರಿಂದ ತಯಾರಾದಂತ ಇದು ಇಪ್ಪತ್ತೆರಡು ದಿವ್ಸಕ್ಕೆ ರೆಡಿ ಆಗತ್ರಿ.
ಎಷ್ಟು ದಿನಕ್ಕೆ ರೆಡಿ ಆಗ್ತದ್ರಿ ಇದು? ಇಪ್ಪತ್ತೆರಡು ದಿವಸ.
ಹಾ, ಸ್ಪ್ರೇ ಮಾಡ್ತೀವ್ರಿ.
ಇದನ್ನು ದ್ರಾಕ್ಷಿಗೆ ಸ್ಪ್ರೇ ಮಾಡ್ತಾರೆ. ಇದರಿಂದ ಏನೇನು ಕಂಟ್ರೋಲ್ ಆಗ್ತದ್ರಿ?
ಕೀಟನಾಶಕ ಕೀಟನಾಶಕ ಆಗಿ ಕೆಲಸ ಮಾಡ್ತೈತ್ರಿ.
ಹ್ಮ್ ಹ್ಮ್.
ಕೀಟನಾಶಕ ಆಗಿ ಕೆಲಸ ಮಾಡ್ತೈತಿ. ಇದರಿಂದ ಎಲ್ಲಾ ತರಹದ ಕೀಟಗಳನ್ನು ಕಂಟ್ರೋಲ್ ಮಾಡ್ಕೋಬಹುದ್ರಿ.
ಹ್ಮ್ ಹ್ಮ್.
ಇದು ನಮ್ಮ ಮನೆ ಪಕ್ಕದಲ್ಲೇನೆ ಮಾವಿನ ಗಿಡ, ಎರಡ್ ಮಾವಿನ ಗಿಡ ಅದಾವ್ರಿ.
ಹಾಂ ರೀ. ಹಾಂ ರೀ.
ಇದಕ್ಕ ಗೋಕೃಪಾಮೃತ ಮತ್ತ ಫಿಶ್ ಅಮಿನೋ ಆಸಿಡ್, ಸೀವೀಡ್ ಮೂರನ್ನು ಮಿಕ್ಸ್ ಮಾಡಿ ಸ್ಪ್ರೇ ಕೊಟ್ಟೇನ್ರಿ.
ಹಾಂ. ಹ್ಮ್ ಹ್ಮ್ ಹ್ಮ್.
ಈ ತರ ಬಂದಾವ. ಒಂದೇ ಸಲ ಮಾಡೇನ್ರಿ ಈಗ.
ಹ್ಮ್ ಹ್ಮ್ ಹ್ಮ್. ತುಂಬಾ ಚೆನ್ನಾಗಿ ಬಂದವ್ ಸರ್. ಹೂನು ತುಂಬಾ ಬಿಟ್ಟವ್ ಸರ್.
ಆ ಮಣಿ ನೋಡ್ರಿ ಹೆಂಗ ಸೆಟ್ ಆಗ್ಯಾವ.
ಹೌದ್ ಹೌದ್ ಸರ್. ತುಂಬಾ ಚೆನ್ನಾಗಿ ಬಂದವ್ ಸರ್.
ಹಾಗೆ ಇದು ನನ್ ಒಂದೇ ಒಂದ್ ನುಗ್ಗಿ ಗಿಡ, ಅದಕ್ಕೆ ಏನು ಕೊಟ್ಟಿಲ್ಲ, ಬರೀ ಹೋಗುವಾಗ ಒಂದ್ಸಲ ಸ್ಪ್ರೇ ಮಾಡ್ಕೊಂಡು ಹೋಗ್ಬಿಟ್ಟಿನಿ ಅಷ್ಟೇ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮ ಹಸುಗಳ ವೇಸ್ಟ್ ನ ತಗೊಂಡ್ಬಂದು ಇಲ್ಲೇ ಹಾಕೋತೀನ್ರಿ.
ಹ್ಮ್ ಹ್ಮ್.
ಹಾಕೊಂಡ ಗೋಕೃಪಾಮೃತ, ವೇಸ್ಟ್ ಡಿಕಂಪೋಸರ್ ಎಲ್ಲ ಇದ್ರ ಇದ್ರ ಮೇಲೆ ಸ್ಪ್ರೇ ಮಾಡ್ಕೋತೀನಿ.
ಹಾಂ ರೀ.
ಆಮೇಲೆ ಅದ್ರ ಜೊತೆಗೆ ಟ್ರೈಕೋಡರ್ಮಾ, ಸುಡೋಮೋನಾಸ್ ಅಂತ ಈ ತರದ ಕಲ್ಚರ್ಸ್ ಅದಾವಲ್ಲ, ಅವ್ರನ್ನು ಮಿಕ್ಸ್ ಮಾಡ್ಕೋತೀವಿ ಸರ್.
ಅದನ್ನ ಹಾಕ್ತೀರಿ? ಹ್ಮ್ ಹ್ಮ್ ಹ್ಮ್.
ಮಿಕ್ಸ್ ಮಾಡ್ಕೊಂಡು ಇದೇ ಗೊಬ್ಬರನ ಹಾ ಇಲ್ಲೇ ಕಾಂಪೋಸ್ಟ್ ಆಗತ್ರಿ.
ಇಲ್ಲೇ ಕಾಂಪೋಸ್ಟ್ ಆಗ್ತದ್ರಿ? ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದನ್ನೇ ತಗೊಂಡೋಗಿ ಆ ದ್ರಾಕ್ಷಿಗೆ ಹಾಕೊಂಡ್ಬಿಡ್ತೀವಿ ಸರ್.
ದ್ರಾಕ್ಷಿಗೆ ಯೂಸ್ ಮಾಡ್ತೀರಿ. ಹ್ಮ್ ಹ್ಮ್ ಹ್ಮ್.
ಇದು ನಮ್ ಬಯೋಗ್ಯಾಸ್ ರೀ.
ಹಾಂ ರೀ ಸರ್.
ಹೆಂಡಿ ಬ ತಗೊಂಬಂದದನ್ನ ಇಲ್ಲೇ ಹಾಕಿ ಕಲಸಿ ಬಿಡ್ತೇನ್ರಿ ಒಳಗ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆಮೇಲೆ ಆಚೆ ಕಡೆ ಸ್ಲರಿ ಬರ್ತೈತ್ರಿ, ಅದನ್ನ ತಗೊಂಡೋಗಿ ತಿಪ್ಪಿಗೆ ಹಾಕೊಂಡು
ಹ್ಮ್ ಹ್ಮ್.
ಕಳ್ಸ್ಕೊಂಡ್ಬಿಡ್ತೀವಿ ಸರ್.
ಅಂದ್ರೆ ಇದರಿಂದ ಬಂದ್ ಸ್ಲರಿನ ತಿಪ್ಪಿಗೆ ಹಾಕ್ತೀರಿ?
ಅದ್ ಹಾ ರೀ,
ತಿಪ್ಪಿಗೆ ಹಾಕಿ ಆಮೇಲೆ ಅದು ಕಾಂಪೋಸ್ಟ್ ಆದ್ಮೇಲೆ ಹೊಲಕ್ಕೆ ಬಿಡ್ತೀರಿ?
ಹೊರಗ್ ಬಿಡ್ತೀವಿ ಸರ್.
ಹ್ಮ್ ಹ್ಮ್.
ಇದೇ ನಮ್ಮ ದ್ರಾಕ್ಷಿ ತೋಟ ರೀ.
ಹಾಂ ರೀ ಸರ್. ಎಷ್ಟು ಎಕರೆ ಆದ್ರಿ?
ಇದು ಮೂರ್ ಎಕರೆ ಐತ್ರಿ.
ಹ್ಮ್ ಹ್ಮ್.
ಮೂರ್ ಎಕರೆ ಐತ್ರಿ. ಅದನ್ನ ಪ್ರೂನಿಂಗ್ ಮಾಡಿದ್ದು ಅಕ್- ಅಕ್ಟೋಬರ್ ಎಂಟನೇ ತಾರೀಕು ರೀ.
ಹ್ಮ್ ಹ್ಮ್ ಹ್ಮ್.
ಈಗ ಸದ್ಯಕ್ಕೆ ಇಷ್ಟು ಬಂದೈತ್ರಿ.
ಹ್ಮ್ ಹ್ಮ್. ಇದು ಹಾರ್ವೆಸ್ಟಿಂಗ್ ಬರ್ಬೇಕಂದ್ರೆ ಫೆಬ್ರವರಿ ಒಳಗೆ ಬರ್ತದೆ.
ಫೆಬ್ ಫೆಬ್ರವರಿ ಒಳಗೆ ಬರ್ತೈತ್ರಿ ಸರ್. ಫೆಬ್ರವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ನಾಗ ಹಾರ್ವೆಸ್ಟಿಂಗ್ ಬರ್ತೈತ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾರ್ವೆಸ್ಟಿಂಗ್ ಮಾಡಿ ಬೆಂಗಳೂರಿಗೆಲ್ಲ ತೊಗೊಂಡ್ ಹೋಗ್ಬೇಕಾಗತ್ತೆ.
ಹ್ಮ್ ಹ್ಮ್. ಈಗ
ಬೆಂಗಳೂರು, ಮೈಸೂರು.
ಈ ರೀತಿ ಬೆಳೆ ಬರ್ಬೇಕಂದ್ರೆ ಇದಕ್ಕೆ ಏನೇನ್ ಕೊಟ್ಟಿದ್ರಿ, ಯಾವ್ಯಾವ ಹಂತದಲ್ಲಿ ಏನೇನ್ ಮಾಡಿದ್ರಿ, ಸ್ವಲ್ಪ ವಿವರವಾಗಿ ಹೇಳ್ರಿ ಸರ್.
ಈ ರೀತಿ ಬೆಳೆ ಬರ್ಬೇಕಂತಂದ್ರ ಸುಮಾರು ನಾನು ಎಲ್ಲ ಕಲ್ಚರ್ಸ್ ಅಲ್ಲೇ ಮಾಡ್ಕೊಂಡೇನ್ರಿ.
ಒಂದ್ ನಿಮಿಷ.
ಪ್ರೂನಿಂಗ್ ಮಾಡಿದ್ಮೇಲೆ ಫಸ್ಟಿಗೆ ಫಿಶ್ ಅಮಿನೋ ಆಸಿಡ್, ಸೀವೀಡ್ ಇದನ್ನ ಡ್ರಿಪ್ಪಿಗೆ ಕೊಟ್ಟನ್ರಿ.
ಹ್ಮ್ ಹ್ಮ್ ಯಾವ ಪ್ರಮಾಣದಲ್ಲಿ ಕೊಟ್ರಿ ಸರ್?
ಆಮೇಲೆ ಎಕರೆಗೆ ಒಂದ್ ಲೀಟರ್ ಫಿಶ್ ಅಮಿನೋ ಆಸಿಡ್ ರೀ, ಒಂದ್ ಲೀಟರ್ ಸೀವೀಡ್, ಆಮೇಲೆ ಒಂದ್ K G humic acid ಇದನ್ನೆಲ್ಲ ಕೊಟ್ಟೇನ್ರಿ Drip through.
ಹಾಂ ರೀ. ಹಾಂ ರೀ. Humic acid. ಹ್ಮ್.
ಆಮೇಲೆ ಜೊತೆಗೆ ಕಾಂಪೋಸ್ಟ್ ಮಾಡ್ಕೊಂಡಿದ್ನಲ್ರಿ ನಾ.
ಗೊಬ್ಬರ.
ಹಾ, ಕಾಂಪೋಸ್ಟ್ ಗೊಬ್ಬರನ ಕೊಟ್ಟಿದ್ದು.
ಹ್ಮ್ ಹ್ಮ್.
ಅದು ಸುಮಾರು ಒಂದು ಒಂದ್ ಗಿಡಕ್ಕೆ ಒಂದ್ ಎರಡೂವರೆ ಮೂರ್ ಕೆಜಿ ಅಷ್ಟು ಕೊಟ್ಟಿದ್ದೆ.
ಹ್ಮ್ ಹ್ಮ್.
ಆಮೇಲೆ ಸ್ಪ್ರೇಗೆ ಫಿಶ್ ಅಮಿನೋ ಆಸಿಡ್, ಸೀವೀಡ್, ಗೋಕೃಪಾಮೃತ.
ಹ್ಮ್. ಹ್ಮ್.
ಆಮೇಲೆ ಜೊತೆಗೆ ಗೋಕೃಪಾಮೃತ ಮಾತ್ರ ಪ್ರತಿ ಆ, ವಾರಕ್ಕೂ ಒಂದ್ಸಲ ಕಂಪಲ್ಸರಿ ಹೋಗುತ್ತೆ ಸರ್ ಗೋಕೃಪಾಮೃತ.
ಹ್ಮ್. ವಾರಕ್ಕೊಂದ್ಸತಿ ಕೊಡ್ತೀರಿ ಗೋಕೃಪ.
ಆಮೇಲೆ ಆ ಒಂದು ಹದಿನೈದು ದಿವ್ಸಕ್ಕೆ ಒಂದ್ಸಲ ವೇಸ್ಟ್ ಡಿಕಂಪೋಸರ್ ಕೊಡ್ತೀನಿ.
ಹ್ಮ್. ಹ್ಮ್.
ಆಮೇಲೆ ಪಂಚಗವ್ಯ ಕೊಟ್ಟೇನ್ರಿ.
ಹ್ಮ್ ಹ್ಮ್. ಸಿಂಪರಣೆಗೆ ಏನೇನು ಕೊಡ್ತೀರಿ ಸರ್?
ಸಿಂಪರಣೆಗೆ ಅದೇ ರೀ Gokrupamrita, fish amino acid, seaweed, ಆಮೇಲೆ ಉಪ್ಪು, ಬೆಲ್ಲ, ಗೋಮೂತ್ರ ಮತ್ತು ಬೆಲ್ಲ ಡ್ರಿಪ್ಪಿಗೆ ಕೊಡ್ತೀನಿ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಈ ತರನ ಕೊಟ್ಕೋತ ಅಲ್ಟರ್ನೇಟ್ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಲ್ಟರ್ನೇಟ್ ಕೊಟ್ಕೊಂತ ಬಂತ ಬರ್ತಾ ಇದ್ದೀನಿ ರೀ.
ಆಲ್ಟರ್ನೇಟ್ ಒಂದಾಗನ ಒಂದು. ಹ್ಮ್ ಹ್ಮ್. ಸರ್, ಸಾಮಾನ್ಯವಾಗಿ ದ್ರಾಕ್ಷಿಲಿ ಏನೇನು ರೋಗಗಳು ಬರ್ತಾವ್ರಿ?
ದ್ರಾಕ್ಷಿ ಒಳಗೆ ಮೇಜರ್ ಅಂತಂದ್ರೆ ಡೌನಿ, ಬುರಿ ಇವು ಎರಡು ಬರ್ತಾವ್ರಿ.
ಹಾಂ ರೀ.
ಡೌನಿ ಮಿಲ್ಡಿವ ಮತ್ತು ಪೌಡ್ರಿ ಮಿಲ್ಡಿವ ಅಂತ ಕರೀತಾರೆ.
ಹಾಂ.
ಅದು ಆ ರೂಢಿ ಭಾಷೆ ಒಳಗ ಬುರಿ ಅಂತ ಕರೀತಾರೆ.
ಹ್ಮ್ ಹ್ಮ್.
ಅದು ಡೌನಿ ಬುರಿ, ಡೌನಿ ಅಂತೂ ಈ ಸಲ ಬಂದಿಲ್ರಿ ಸರ್ ನಮ್ಮಲ್ಲಿ.
ಅದು ಬಂದ್ರೆ ಯಾವ ಥರ ಲಕ್ಷಣ ಇರ್ತದೆ ರೀ?
ಡೌನಿ ಬಂದ್ರ ಹಳದಿ ಪ್ಯಾಚಸ್ ಬರ್ತಾವ್ರಿ ಸರ್, ಗುಂಡಕ ಹಳದಿ ಪ್ಯಾಚಸ್ ಬರ್ತಾವ, ಅದು ಡೌನಿ ರೀ.
ಹಾಂ ರೀ.
ಇದು ಬುರಿ ಆಗ್ಲೇ ನೋಡಕ್ ಸಿಗ್ತೈತ್ರಿ ನಮ್ಮಲ್ಲಿ, ಐತ್ರಿ ಸ್ವಲ್ಪ.
ಹ್ಮ್ ಹ್ಮ್. ಆ
ಅದನ್ನ ಕಂಟ್ರೋಲ್ ಅಂದ್ರೆ ಮಜ್ಜಿಗೆಲೆ ಕಂಟ್ರೋಲ್ ಮಾಡ್ಕೋಬೋದ್ರಿ.
ಹುಳಿ ಮಜ್ಜಿಗೆ ರೀ.
ಹುಳಿ ಮಜ್ಜಿಗೆ ರೀ, ಹುಳಿ ಮಜ್ಜಿಗೆ ಕಾಪರ್ದೊಳಗೆ ಹಾಕಿಟ್ಟಿರುವಂತ ಮಜ್ಜಿಗೆ ಅದನ್ನ ಸುಮಾರು ಒಂದು ಲೀಟರ್ಗೆ ಹದಿನೈದು ಎಮ್ ಎಲ್ ತನನು ಹಾಕೇನ್ರಿ ಸರ್.
ಹಾಂ. ಹಾಂ ರೀ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಿಂದ ಕಂಟ್ರೋಲ್ ಆಗುತ್ತೆ ಸರ್.
ಕಂಟ್ರೋಲ್ ಆಗ್ಯದ ರೀ.
ಹಾಂ ಸರ್.
ಅದಲ್ಲದೆ ತ್ರಿಪ್ಸು ಸಮಸ್ಯೆನೇ ಇರ್ಬೋದಲ್ರಿ?
ಹಾ, ತ್ರಿಪ್ಸ್ ಸಮಸ್ಯೆ ಐತ್ರಿ.
ಅದಕ್ಕೆ ಏನು ಮಾಡಿರಿ ಸರ್?
ಅದಕ್ಕ ಒಂದು ಇದನ್ ನಾವೇ ಔಷಧಿ ಮಾಡ್ಕೊಂಡಿದ್ದೀವಿ ರೀ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಸರ್ ಒಬ್ರು ಅದಾರ, ಅವ್ರು ಹೇಳಿದ್ರ ಪ್ರಕಾರ ಔಷಧಿ ಮಾಡ್ಕೊಂಡಿವ್ರಿ.
ಹ್ಮ್. ಹ್ಮ್.
ಗಾಂಧಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಆಮೇಲೆ ಔಡ್ಲ ಎಣ್ಣೆ, ಬೇವಿನ ಎಣ್ಣೆ, ಅದು ಎಲ್ಲ ಸೇರಿ ಆ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಮಾಡ್ಕೊಂಡು ಅದರಲ್ಲಿ ಕರ್ಕೊಂಡಿವಿ.
ಹ್ಮ್. ಹ್ಮ್. ಹ್ಮ್.
ಕರ್ದ ಅದು ಲಿಕ್ವಿಡ್ ಮಾಡ್ಕೊಂಡು ಸ್ಪ್ರೇ ಮಾಡ್ಕೋತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಅದರಿಂದ ತ್ರಿಪ್ಸನು ಕಂಟ್ರೋಲ್ ಆಗ್ಯಾವ್ರಿ.
ಹಾ, ತ್ರಿಪ್ಸ್ ಕಂಟ್ರೋಲ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಈ ಕಾಯಿ ಕಟ್ಟೋ ಟೈಮ್ನಲ್ಲಿ ಏನೇನು ಔಷಧಿಗಳು ಕೊಡ್ತೀರಿ ಸರ್?
ಪೊಟ್ಯಾಶ್ ಕೊಡುವಂತ ಟೈಮ್ ಬರ್ತೈತ್ರಿ ಕಾಯಿ ಕಟ್ಟೋ ಟೈಮಲ್ಲಿ ಅಂತಂದ್ರ.
ಹಾಂ ರೀ.
ಆಮೇಲೆ ಶುಗರ್ ಬರೋ ಟೈಮಲ್ಲಿ ಪೊಟ್ಯಾಶ್ ಕೊಡ್ತಾರ್ರಿ.
ಹಾಂ ರೀ. ಹಾಂ.
ಆದ್ರೆ ನಾವು ಪತ್ರಿಕಾಯಿ ಇದನ್ನ ಮಾಡ್ಕೋತೀವ್ರಿ, ಬಿಲ್ವ ರಸಾಯನ ಮಾಡ್ಕೋತೀವ್ರಿ.
ಬಿಲ್ವ ರಸಾಯನ ಮಾಡಿ. ಹಾಂ.
ಬಿಲ್ವ ರಸಾಯನನ ಕಂ ಕೊಟ್ಟು ಈ ತರ ಮಾಡ್ಕೋಬಹುದು ಸರ್.
ಹಾಂ ಹಾಂ ಹಾಂ. ಈ ಬಿಲ್ವ ರಸಾಯನ ಕೊಟ್ರೆ ಕಾಯಿ ಗೊನಿ ಸರಿಯಾಗಿ ಬರ್ತದೆ ರೀ.
ಹಾ ರೀ, ಹಾ ಗೊನಿ ಸರಿಯಾಗಿ ಬರ್ತೈತ್ರಿ, ಶುಗರ್ನು ಕರೆಕ್ಟ್ ಆಗಿ ಬರ್ತೈತ್ರಿ.
ಹಾಂ ಹಾಂ ಹಾಂ.
ಎಸ್ ಬಿ ಮತ್ತು ಕೆ ಎಂ ಬಿ ಅಂತ ಹೇಳಿ ಕಲ್ಚರ್ಸ್ ಬರ್ತಾವ್ರಿ, ಅದನ್ನು ಕೊಟ್ಕೋತೀವ್ರಿ.
ಹಾಂ ರೀ. ಹ್ಞೂ ಹ್ಞೂ.
ಡ್ರಿಪ್ ಥ್ರೂ ಕೊಡ್ತೀವ್ರಿ.
ಹಾಂ ರೀ.
ಇಲ್ಲ ಅಂದ್ರೆ ಅದಕ್ಕೂ ಮೀರ್ತಂದ್ರ ಒಂದ್ ಸ್ವಲ್ಪ ಸ್ಪ್ರೇನು ಮಾಡ್ತಾ ಇರ್ತೀವ್ರಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಕೊಡೋದ್ರಿಂದ ಶುಗರ್ ಲೆವೆಲ್ ಕರೆಕ್ಟ್ ಆಗಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ. ಸರ್, ಕಳೆದ ಬಾರಿನೂ ನೀವು ಆ, ದ್ರಾಕ್ಷಿ ಬೆಳೆದಿದ್ರಿ, ಆದ್ರ ಈಗನೂ ತುಂಬಾ ಚೆನ್ನಾಗಿ ಬಂದೈತಿ. ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ನೀವು?
ಮಾರ್ಕೆಟಿಂಗ್ ವ್ಯವಸ್ಥೆ ಅಂತಂದ್ರೆ ನಮ್ಮ ಗ್ರೂಪ್ ಮಾಡಿದೇವೆ ಸರ್ ಒಂದು, ನವೀನ್ ಕುಮಾರ್ ಮತ್ತು ಸಂದೀಪ್ ಮಂಜುನಾಥ್ ಅವರ ನೇತೃತ್ವದೊಳಗೆ.
ಹಾಂ ರೀ. ಹಾಂ ಸರ್.
ಅವರಿಂದ ಸ್ವಲ್ಪ ಮಾರ್ಕೆಟ್ ಹೋದ ಸತಿ ಪೂರ್ತಿ ಖಾಲಿ ಆಯ್ತ್ರಿ, ಕಡಿಮೆ ಆಯ್ತು ಮಟೀರಿಯಲ್.
ಹಾಂ ಹಾಂ.
ಇನ್ನೂ ಬರ್ತೈತೆ ಏನೋ ಅಂತ ಆಸೆ ಇಟ್ಕೊಂಡ್ ಕೂತಿದೀವಿಪ್ಪ ಅಂತೇಳಿ ಎಷ್ಟೋ ಜನ ಕಸ್ಟಮರ್ ಕೇಳಿದ್ರು, ಆದ್ರ ಪೂರ್ತಿ ಮಾಡಕ್ ಆಗ್ಲಿಲ್ಲ.
ಹ್ಞೂ ಹ್ಞೂ. ಹಾಂ.
ಈ ಸಲ ಮಾತ್ರ ನನ್ನ ಜೊತೆ ಇನ್ನೊಬ್ರು ಅದಾರ್ರಿ, ಆ ಬಸವಂತರಾಯ್ ಮಸಳಿ ಅಂತೇಳಿ.
ಅವರು ಸಾವಯವದಲ್ಲೇ ಬೆಳೆದು.
ಅವರು ಕೂಡ ನಾ ಏನ್ ಮಾಡ್ತೀನಲ್ರಿ ಪೂರ್ತಿ ಅದನ್ನೇ ಮಾಡಿ ಆ ಅವರು ಸಕ್ಸಸ್ ಆಗ್ಯಾರ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಅವ್ರ ಅವ್ರದ್ದು ಜೊತೆಗೆ ಬರ್ತೈತ್ರಿ.
ಹಾಂ ರೀ.
ಹಿಂಗಾಗಿ ಈ ಸಲ ಆ ಹೋದ್ ಸಲ ಮೂರ್ ಸಲ ಬಂದಿದ್ದೆ, ಈ ಸಲ ಸುಮಾರು ಒಂದು ಇಬ್ರು ಸೇರಿ ಒಂದು ಹತ್ತು ಸಲ ಬರೋ ತನ ಮಟೀರಿಯಲ್ ನಮ್ಮ ಹತ್ರ ಐತ್ರಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಸರ್, ಈಗ ಸಾಮಾನ್ಯವಾಗಿ ಸಾವಯವದಲ್ಲಿ ಇಳುವರಿ ಬರಲ್ಲ ಅಂತ ಹೇಳ್ತಾರೆ, ಅದನ್ನ ನೀವು ಒಪ್ಕೊಂತೀರಿ?
ಬರ್ತೀವಿ ಸರ್ ಈ ಸಲ. ಹಾ ಸರ್. ಹಾ ಸರ್, ಅಂದ್ರೆ ಒಪ್ಕೊಳ್ಳೋದು ಸಾವಯವದಲ್ಲಿ ಇಳುವರಿ ಬರಂಗಿಲ್ಲ ಅಂತ ಹೇಳಿ ಒಪ್ಕೊಳಂಗಿಲ್ರಿ.
ಹಾಂ.
ಕರೆಕ್ಟ್ ಆಗಿ ನಾವು ಮಾಡ್ಲಾರಕ್ಕ ಸಾವಯವದಲ್ಲಿ ಇಳುವರಿ ಬರಂಗಿಲ್ಲ ಅಂತ ಹೇಳಿ ಇದನ್ನ ಒಪ್ಕೋಬಹುದು.
ಹಾಂ. ಈಗ ಕೆಮಿಕಲಲ್ಲಿ ಬೆಳೆದಿರೋವು ಕಾ ಗೊಂಚಲು ಸೈಜ್ ಆಗಲಿ, ಅದ್ರ ಶೈನಿಂಗ್ ಆಗಲಿ, ಕಾಯಿ ಸೈಜ್ ಆಗಲಿ ದಪ್ಪ ದಪ್ಪ ಇರ್ತದ್ರಿ.
ಹೌದ್ ಸರ್.
ಹ್ಮ್ ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ರೀ? ಯಾವ ತರ ಸಾವಯವ ಅಂತ ಕಂಡುಹಿಡಿಬೇಕ್ರಿ?
ಬಾಯೊಳಗ್ ತಿಂದ್ ನೋಡಿದ್ರೇನೆ ಗೊತ್ತಾಗ್ಬಿಡ್ತೈತ್ರಿ ಸರ್, ಇದು ಕೆಮಿಕಲ್ ಇದು ಸಾವಯವ ಅಂತೇಳಿ.
ಹಾಂ ರೀ.
ಅದು ಕೆಮಿಕಲ್ದು ಗಂಟ್ಲ್ಗ ಒಂದ್ ಸ್ವಲ್ಪ ಕೆರ್ದಂಗ ಆಗತ್ತೆ.
ತಿಂದ್ರ ಹಾಂ ರೀ.
ಹಾ ರೀ, ಇದು ಆ ತರ ಆಗಂಗಿಲ್ರಿ. ಈ ತರ ಇದೊಂದ್ ಟೇಸ್ಟೇನೆ ಬೇರೆ ಇರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್. ಹಾಂ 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 ಹಾಂ. ಕಳೆದ ಬಾರಿ ಮೂರ್ ಎಕರೆಯಲ್ಲಿ ಎಷ್ಟು ಇಳುವರಿ ಪಡೆದಿದ್ರಿ, ಈಗ ಎಷ್ಟು ಎಕ್ಸ್ಪೆಕ್ಟೇಷನ್ ಆಯ್ತ್ರಿ?
ಕಳೆದ ಬಾರಿ ಒಂದು ಏಳುವರೆ ಟನ್ ಆಗಿತ್ರಿ.
ಹ್ಮ್ ಹ್ಮ್.
ಅದ್ರಲ್ಲಿ ಒಂದು ಆರ್ ಟನ್ ಅಷ್ಟು ಮಾರ್ಕೆಟ್ ಮಾಡಿದ್ನ್ರಿ.
ಹ್ಮ್ ಹ್ಮ್.
ಉಳ್ದದನ್ನ ಒಣ ದ್ರಾಕ್ಷಿ ಮಾಡ್ಕೊಂಡಿದ್ನ್ರಿ.
ಒಣ ದ್ರಾಕ್ಷಿ. ಹ್ಮ್ ಹ್ಮ್.
ಆ ಒಣ ದ್ರಾಕ್ಷಿನ ಮಾರಾಟ ಮಾಡಿದ್ನ್ರಿ ನಾಲ್ಕುನೂರು ರೂಪಾಯಿ ಕೆಜಿ ಹಂಗ.
ಹ್ಮ್ ಹ್ಮ್.
ಹಣ್ಣು ನೂರ ಇಪ್ಪತ್ತೈದರಂಗ ಮಾಡಿದ್ನಿ, ಮಾರಾಟ ಮಾಡಿದ್ನ್ರಿ.
ಹ್ಮ್ ಹ್ಮ್.
ಈ ಸಲ ಸುಮಾರು ಒಂದ್ ಹತ್ತು ಟನ್ ಆದ್ರೂ ಬರ್ಬೋದು ಅಂತ ಹೇಳಿ ಲೆಕ್ಕಾಚಾರ ಐತಿ.
ಹ್ಮ್ ಹ್ಮ್ ಹ್ಮ್.
ಈ ಕೆಮಿಕಲ್ ಅಲ್ಲಿ ಮಾಡಿದ್ರೆ ಎಷ್ಟು ಬ ತೆಗಿತಾರ್ರಿ?
ನೋಡ್ಬೇಕ್ರಿ ಎಷ್ಟು ಬರತೈತೆ ಅಂತ. ಕೆಮಿಕಲ್ ಅಲ್ಲಿ ಮಾಡಿದ್ರೆ ಎಕರೆಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೆರಡು ಟನ್ ತನಕ ತೆಗಿತಾರೆ.
ಹ್ಮ್ ಹ್ಮ್.
ಬಟ್ ನಮ್ದು ಮೂರ್ ಎಕರೆ ಸೇರಿ ಹತ್ತು ಟನ್ ಬರೋ ಇದರಲ್ಲಿ ಐತೆ.
ಹ್ಮ್ ಹ್ಮ್.
ಸುಧಾರಣೆ ಆಗಾಕತ್ತೈತ್ರಿ.
ಹಾಂ.
ಹೋದ್ ಸಲಕ್ಕಿಂತ ಈ ಸಲ ಒಂದ್ ಎರಡು ಎರಡೂವರೆ ಟನ್ ಅಷ್ಟು ಹೆಚ್ಚಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ ಸರ್ ಈ ಸಲ.
ಹ್ಮ್ ಹ್ಮ್. ಆ, ಎಲ್ಲೆಲ್ಲಿ ಮಾರ್ಕೆಟ್ ಮಾಡಿರಿ ಸರ್ ನೀವು ಕಳೆದ ಬಾರಿ?
ಕಳೆದ ಬಾರಿ ಬೆಂಗಳೂರು, ಮೈಸೂರು, ಆಮೇಲೆ ಮಂಗಳೂರು ಇಷ್ಟು ಕಡೆ ವ್ಯಾಪಾರ ಮಾಡ್ಯಾರ ಮಾಡೇನ್ರಿ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್. ಈಗ ಆರ್ಡ್ರ್ ಅವ್ರಿ?
ಹಾ, ಈಗಾಗ್ಲೇ ಫೋನ್ ಮಾಡಿ ಕೇಳ್ತಾ ಇದಾರೆ ಸರ್, ಯಾವತ್ತು ಬರ್ತೈತೆ ನಿಮ್ ದ್ರಾಕ್ಷಿ ಅಂತ ಹೇಳಿ ಆಗ್ಲೇ ಕೇಳ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್. ಮಾರಾಟಕ್ಕೆ ಏನು ತೊಂದರೆ ಇಲ್ರಿ?
ಹಾ, ಏನ್ ತೊಂದ್ರೆ ಇಲ್ಲ ಸರ್.
ಹ್ಮ್ ಹ್ಮ್. ಈಗ ಕೆಮಿಕಲ್ ಮಾಡಿದವ್ರಿಗೂ ನಿಮ್ಗೂ ಹೋಲ್ಸ್ಕೊಂಡ್ರ ಆ, ಆದಾಯದಲ್ಲಿ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಆದ್ರಿ ನಿಮ್ಗೆ?
ಹಾ ಸರ್. ಆದಾಯದಲ್ಲಿ ಸ್ವಲ್ಪ ಕಡಿಮೆ ಆದ್ರೂನು ಮನಸ್ ತೃಪ್ತಿ ಐತಿ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಕಡಿಮೆ ಐತ್ರಿ. ಅಂದ್ರ ಅವ್ರ ಖರ್ಚು ವೆಚ್ಚ ನೋಡ್ಬೇಕಂದ್ರ ನಮ್ದು ಖರ್ಚು ವೆಚ್ಚ ಬಾಳ ಕಡಿಮೆ ಆಗತ್ರಿ.
ಹೌದು ರೀ.
ಔಷಧಿಗಳ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಐತಿ.
ಹಾಂ ರೀ.
ಅದು ಆ ಖರ್ಚಿಂದು ಮತ್ತೆ ನಮ್ ಖರ್ಚಿಂದು ನೋಡಿದ್ರ ಅಜಗಜಾಂತರ ವ್ಯತ್ಯಾಸ ಐತ್ರಿ.
ಹೌದು ಸರ್.
ನಾವು ಟ್ವೆಂಟಿ ಪರ್ಸೆಂಟ್ ಮಾಡ್ತೀವ್ರಿ ಖರ್ಚು ಅಷ್ಟೆ ಅವ್ರ ಲೆಕ್ಕದಲ್ಲಿ.
ಹಾಂ ರೀ.
ಅದನ್ನೆಲ್ಲ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಈಕ್ವಲ್ ಅಂತ ಅನಸ್ತೈತ್ರಿ ಸರ್.
ಹಾಂ ಹಾಂ ಹಾಂ. ಈ ನಿಮ್ ಯಾರಿಗೆ ಬೇಕಂದ್ರೂ ಕಳ್ಸಿಕೊಡೋ ವ್ಯವಸ್ಥೆ ಮಾಡ್ತೀರಿ ನೀವು?
ಹಾ ಸರ್, ಕಳ್ಸಿಕೊಡ್ತೀನಿ ಸರ್.
ಹ್ಞೂ. ಒಂದು ಸತಿ ರೇಟ್ ಹೇಳ್ತೀರೇನು ಸರ್? ದ್ರಾಕ್ಷಿ ಆದ್ರೆ ಯಾವ ಥರ ಕಳಿಸ್ತೀರಿ, ಒಣ ದ್ರಾಕ್ಷಿ ಆದ್ರೆ ಯಾವ ಥರ ಕೊಡ್ತೀರಿ?
ಹಾ, ದ್ರಾಕ್ಷಿ ಆ, ಅಂದ್ರೆ ಅವ್ರು ರಿಸ್ಕ್ ತಗೋಬೇಕಾಗತ್ರಿ. ಟ್ರಾನ್ಸ್ಪೋರ್ಟ್ ಒಳಗೆ ಏನಾರ ಜಬ್ಬು ಅಂತ ಅಂದ್ರ ಗಿಚಗಿಜ ಅನ್ನುವಂತ ಪರಿಸ್ಥಿತಿ ಇರ್ತೈತ್ರಿ.
ಹೌದು.
ಆ ಈಗ ಬೆಂಗಳೂರಿಗೆ, ಮೈಸೂರಿಗೆ ಮತ್ತು ಮಂಗಳೂರಿಗೆ ನಾವು ಹೋಗ್ತಿರ್ತೀವ್ರಿ.
ಹ್ಞೂ.
ಹಂಗಾಗಿ ಅಲ್ಲಿ ಕೊಡ್ಬೋದು.
ಹ್ಞೂ.
ಬಟ್ ಬೇರೆ ಕಡೆ ಕಳ್ಸ್ಬೇಕಂದ್ರ ದ್ರಾಕ್ಷಿ ಅಂದ್ರೆ ರಿಸ್ಕ್. ಒಣ ದ್ರಾಕ್ಷಿ ಮಾತ್ರ ಎಲ್ಲಿ ಬೇಕಾದ್ರೂ ಕಳಿಸ್ತೀನಿ ಸರ್.
ಹ್ಞೂ ಹ್ಞೂ.
ಆ, ದ್ರಾಕ್ಷಿ ಬಂದು ನೂರ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆಜಿಗೆ ಹೊರಟೈತೆ.
ಹಾಂ ರೀ.
ಆ, ಆಮೇಲೆ ಒಣ ದ್ರಾಕ್ಷಿ ನಾಲ್ಕುನೂರು ರೂಪಾಯಿ ಪ್ರತಿ ಕೆಜಿ ಕಳಿಸ್ತಾ ಇದ್ದೀನಿ ಸರ್.
ಹ್ಞೂ. ಒಣ ದ್ರಾಕ್ಷಿ ಮಾಡ್ಬೇಕಂದ್ರೂ ಕೆಲವೊಂದು ಔಷಧಿಗಳು ಸೇರಿಸಿ ಮಾಡ್ತಿರ್ತಾರೆ ರೀ.
ಹಾ ರೀ.
ನೀವು ಯಾವ ಥರ ಮಾಡ್ತೀರಿ?
ನಾನು ನೇರವಾಗಿ ಬಿಸಿಲೊಳಗೆ ಹಾಕ್ತೀನಿ ಸರ್.
ಹ್ಞೂ ಹ್ಞೂ.
ಯಾವುದು ಕೆಮಿಕಲ್ ಆಗ್ಲಿ ಏನಾಗ್ಲಿ ಬಳಸಂಗಿಲ್ಲ.
ಹ್ಞೂ ಹ್ಞೂ.
ನೇರವಾಗಿ ಗೋವಿನ ಜೋಳ ಎಲ್ಲ ಒಣಗಿಸ್ತಾರಲ್ಲ, ಅದೇ ತರನ ಇದನ್ನ ಒಣ ಇದನ್ನು ಒಣಗಿಸ್ತೀನಿ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನೋಡ್ಬೋದು ಸರ್, ಇದು ಅಂತ ಭೂಮಿ ಕಲ್ಲು ಭೂಮಿ, ಹಂಗ ಸ್ಟ್ಯಾಂಡರ್ಡ್ ಭೂಮಿ ಏನಲ್ಲ.
ಹಾಂ ಸರ್.
ಇದ್ ನೋಡ್ರಿ, ಈ ತರ ಫಿಶ್ ಅಮಿನೋ ಆಸಿಡ್, ಸೀವೀಡು, ಗೋಕೃಪಾಮೃತ, ದಶಪರ್ಣಿ ಈ ತರದ್ ಬಳಕೆ ಬಳಕೆ ಮಾಡಿ ಈ ತರ ಜಮೀನು ಈ ತರ ಮೆತ್ತಗಾಗ್ಬಿಟ್ಟೈತಿ.
ಹ್ಞೂ ಹ್ಞೂ. ಈ ಹಂತಕ್ಕೆ ಬಂದದ್ರಿ ಈಗ.
ಈ ಹಂತಕ್ಕೆ ಬಂದೈತಿ.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಸಾವಯವ ಮಾಡೋದ್ರಿಂದ ಭೂಮಿನೂ ಸುಧಾರಣೆ ಆಗ್ಲಕತ್ತದ್ರಿ.
ಸುಧಾರಣೆ ಆಗಿ ಆಗಿ
ಹ್ಞೂ ಹ್ಞೂ. ಭೂಮಿ ಸುಧಾರಣೆ ಆಯ್ತಂದ್ರ ನಾವು ಆಮೇಲೆ ಬೇಕಾದಂಗೆ ಇಳುವರಿ ತಕ್ಕೋಬೋದ್ರಿ.
ಹಾ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಆ, ಸಾವಯವ ಕೃಷಿಕರಾದಂಥ ಶಿವಾನಂದ ಜ್ಯೋತಿಯಪ್ಪನವರು ಒಂದು ವಿಶೇಷವಾದಂಥ ದ್ರಾಕ್ಷಿ ತೋಟನ ಡೆವಲಪ್ ಮಾಡ್ಕೊಂಡಿದ್ದಾರೆ. ಆ, ಸಂಪೂರ್ಣ ಸಾವಯವದಲ್ಲಿ ಹಸುಗಳಿಂದ ಬರುವಂಥ ಸಗಣಿನ ಕಾಂಪೋಸ್ಟ್ ಮಾಡ್ಕೊಂಡು, ಜೊತೆಗೆ ಫಿಶ್ ಅಮಿನೋ ಆಸಿಡ್ ಮತ್ತು ಗೋಕೃಪಾಮೃತ, ಜೀವಾಮೃತ, ಘನಜೀವಾಮೃತ, ಆ, ಈ ರೀತಿ ಹಲವಾರು ಥರದ ಸಾವಯವ ಔಷಧಿಗಳನ್ನು ಬಳಸ್ಕೊಂಡು ಆ, ಉತ್ತಮವಾಗಿ ನಿರ್ವಹಣೆ ಮಾಡಿಕೊಂಡು ಹೊರಟಿದ್ದಾರೆ. ಆ, ಇಳುವರಿಯಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು, ಆದರೆ ಭೂಮಿ ಅಭಿವೃದ್ಧಿ ಆದಂಗೆ ಇಳುವರಿ ಕೂಡ ಉತ್ತಮವಾಗಿ ಪಡಿತಾರೆ. ಜೊತೆಗೆ ಅವರು ಬೆಳೆದಂಥ ದ್ರಾಕ್ಷಿನ ಆ, ಹಲವಾರು ಕಡೆ ಆ, ಅವರೇ ಖುದ್ದಾಗಿ ಬಂದು ತೆಗೆದುಕೊಂಡು ಹೋದವರಿದ್ದಾರೆ ಮತ್ತು ಬೆಂಗಳೂರು, ಮೈಸೂರಿಗೂ ಸಪ್ಲೈ ಮಾಡ್ತಿರ್ತಾರೆ. ಸರ್ ಅವ್ರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ನಿಮಗೂ ಕೂಡ ಉತ್ತಮವಾದ ಸಾವಯವ ದ್ರಾಕ್ಷಿ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿರಿ. ಇವರಿಂದ ನೀವು ದ್ರಾಕ್ಷಿನ ಪಡಿಬೋದು. ಆ, ಮತ್ತು ಇವರು ವಿಶೇಷವಾಗಿ ಯಾವುದೇ ಕೆಮಿಕಲನ್ನು ಬಳಸದೆ ಸಾವಯವದಲ್ಲಿ ಬೆಳೆಯೋದ್ರಿಂದ ಆ, ಬೆಂಗಳೂರು ಭಾಗದಲ್ಲಿರುವಂಥ ಸಂದೀಪ್ ಮಂಜುನಾಥ್ ಸರ್ ಅವರಾಗಲಿ ಮತ್ತು ಆ, ಗಾಣದ ಮನೆಯ ನವೀನ್ ಸರ್ ಅವರಾಗಲಿ ಇವ್ರಿಗೆ ಹುಡ್ಕೊಂಬಂದು ಆ, ಇ- ಇವರಿಗೆ ಅವರೇ ಖುದ್ದಾಗಿ ಮಾರಾಟ ಮಾಡಿಸಿ ಕೊಟ್ಟಿದ್ದಾರೆ. ಆ, ಅಷ್ಟು ಆ, ವಿಶೇಷವಾದಾಗಿ ಇವರು ತೋಟ ಡೆವಲಪ್ ಮಾಡ್ಕೊಂಡು ದ್ರಾಕ್ಷಿನ ಬೆಳಿತಾರೆ. ಯಾಕಂದ್ರೆ ಇಲ್ಲಿಂದ ಬೆಂಗಳೂರವರೆಗೂ ಈ ದ್ರಾಕ್ಷಿನ ಇಷ್ಟಪಡ್ಬೇಕಂದ್ರೆ ಅದ್ರ ಬಗ್ಗೆ ಆ, ರುಚಿ ಕಂಡವರು, ಅದ್ರ ಮಾಹಿತಿ ಇರೋರೇ ಅದನ್ನ ಇಷ್ಟಪಡ್ಬೇಕಾಗ್ತದೆ. ಅಂತ ವಿಶೇಷವಾದಂಥ ದ್ರಾಕ್ಷಿ ಅಂತಾನೆ ಹೇಳ್ಬೋದು. ನಿಮಗೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಬೆಳೀತಿರುವ ಸಾವಯವ ದ್ರಾಕ್ಷಿ ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.